Kittur Rani Chennamma ಬಾಲಕಿಯರ ಸೈನಿಕ ವಸತಿ ಶಾಲೆಗೆ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ಪ್ರವೇಶ ಪ್ರಕಟಣೆಯನ್ನು ಹೊರಡಿಸಿದೆ. ಎಂಟ್ರೆನ್ಸ್ ಎಕ್ಸಾಮ್ ವಿದ್ಯಾರ್ಥಿಗಳು, ಆರನೇ ತರಗತಿಗೆ ಪ್ರವೇಶ ಪಡೆಯುವ ವಿದ್ಯಾರ್ಥಿಗಳು ಕಿತ್ತೂರು ರಾಣಿ ಚೆನ್ನಮ್ಮ ಬಾಲಕಿಯರ ಸೈನಿಕ ಶಾಲೆಯು ಇಡೀ ದೇಶದಲ್ಲಿ ಬಾಲಕರಿ ಬಾಲಕಿಯರಿಗಾಗಿಯೇ ಇರುವ ಏಕಮೇವ ಪಬ್ಲಿಕ್ ಶಾಲೆಯಾಗಿದ್ದು, ಅಲ್ಲಿ ಸೈನಿಕ ಸೈನಿಕ ತರಬೇತಿ ನೀಡಿ ಸದೃಢ ಭಾರತ ನಿರ್ಮಾಣಕ್ಕಾಗಿ ರಾಷ್ಟ್ರಪ್ರೇಮವನ್ನು ಹುಟ್ಟುಹಾಕುವಂಥ ಗುರಿ ಹೊಂದಲಾಗಿರುತ್ತದೆ. ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ಆರನೆಯ ವರ್ಗದ ಪ್ರವೇಶ ಪರೀಕ್ಷೆಗಾಗಿ ಅರ್ಜಿಗಳನ್ನು ಕರೆಯಲಾಗಿದ್ದು, ಅಖಿಲ ಭಾರತದ ಪ್ರವೇಶ ಪರೀಕ್ಷೆಯು ಲಿಖಿತ, ದೇಹದಾರ್ಢ್ಯತೆ, ವೈದ್ಯಕೀಯ ಹಾಗೂ ಮೌಖಿಕ ಸಂದರ್ಶನಗಳನ್ನು ಪರೀಕ್ಷೆಗಳನ್ನು ಒಳಗೊಂಡಿರುತ್ತದೆ. ಪರೀಕ್ಷೆಯ ದಿನಾಂಕ ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತಾರು. ಪರೀಕ್ಷೆಯ ವಿಧಾನ ಒ ಎಮ್ ಆರ್ ಮಾದರಿಯಲ್ಲಿರ್ತದೆ. ಮಾಧ್ಯಮ ಇಂಗ್ಲೀಷ್ ಮತ್ತು ಕನ್ನಡದಲ್ಲಿರ್ತದೆ. ಪರೀಕ್ಷೆ ಕೇಂದ್ರಗಳು ಕಿತ್ತೂರು, ವಿಜಯಪುರ, ಬೆಂಗಳೂರು, ಕಲಬುರಗಿ, ಕರ್ನಾಟಕದಲ್ಲಿ ಮಾತ್ರ. ಪರೀಕ್ಷಾ ಶುಲ್ಕ ಇರುತ್ತದೆ. ಶುಲ್ಕದ ವಿವರ ಎಲ್ಲವನ್ನೂ ವೆಬ್ಸೈಟಲ್ಲಿ ಹಾಕಲಾಗಿದೆ. ಮೀಸಲಾತಿ ವಿವರಣಾ ಪುಸ್ತಕ ಹಾಗೂ ಅರ್ಜಿ ಫಾರ್ಮ್ಗಳ ಮಾರಾಟವನ್ನು ಆನ್ಲೈನ್ ಪಾವತಿ ಮಾಡುವ ಮೂಲಕ ಪಡೆದುಕೊಳ್ಬ ಪಡೆದುಕೊಳ್ಳಬಹುದಾಗಿದೆ. ಸ ನವಂಬರ್ ಐದನೇ ತಾರೀಕು ಐದನೇ ತಾರೀಕಿನಿಂದ ಹತ್ತನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅರ್ಜಿ ವಿತರಿಸಲಾಗ್ತದೆ. ಅರ್ಜಿ ಸಲ್ಲಿಸುವ ಕಡೆಯ ದಿನಾಂಕ, ತದನಂತರದಲ್ಲಿ ದಂಡ ಸಹಿತ ದಂಡವನ್ನು ನೀಡಿ ನೋಡುವಂಥದ್ದು ಇಡುವಂಥದ್ದು. ಆನ್ಲೈನ್ ಹಣ ಪಾವತಿಯನ್ನು ಜಾಲತಾಣ W W W dot Kittur Sainik school dot O R G ಮುಖಾಂತರ ಮಾಡಬೇಕಾಗಿರ್ತದೆ. ಇದೇ ಜಾಲತಾಣದಿಂದಲೂ ಕೂಡ ವಿವರಣಾ ಪುಸ್ತಕ ಹಾಗೂ ಅರ್ಜಿ ಫಾರ್ಮ್ಗಳನ್ನು ಪಡೆಯಬಹುದಾಗಿದೆ. ಈ ಈ ಹಿಂದೆ ಸಲ್ಲಿಸಿರ್ತಕ್ಕಂಥ ಅರ್ಜಿ ಯಾವುದೇ ನಮೂನೆಗಳನ್ನು ಪರಿಗಣಿಸಲಾಗುವುದಿಲ್ಲ, ತಿರಸ್ಕರಿಸಲಾಗುತ್ತದೆ ಎಂದು ಸ್ಕೂಲ್ನ ಆಡಳಿತ ಮಂಡಳಿ ಪ್ರಕಟಣೆಯಲ್ಲಿ ತಿಳಿಸಿದೆ. ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ಈ ವೆಬ್ಸೈಟ್ನಲ್ಲಿ ಲಿಂಕ್, ವೆಬ್ಸೈಟ್ನ ಕೆಳಗಡೆ ಮೆಸೇಜ್ ಬಾಕ್ಸ್ನಲ್ಲಿ, ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ. ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಇಡೀ ಈ ಮಾಹಿತಿ, ಈ ಅರ್ಜಿ ಫಾರಮ್ಮು, ಅರ್ಜಿ ಹಾಕುವುದು ಹೇಗೆ, ಮಕ್ಕಳಿಗೆ ಈ ಎಂಟ್ರೆನ್ಸ್ ಎಕ್ಸಾಮದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು, ಅರ್ಜಿ ಫಾರ್ಮ್ಗಳನ್ನು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ನಮ್ಮ gadinudi kannada ಡಾಟ್ ಕಾಮ್ನ ಯೂಟ್ಯೂಬ್ನಲ್ಲಿ ಪೋಸ್ಟ್ನಲ್ಲಿ ಮತ್ತು ಲಿಂಕ್ಗಳಲ್ಲಿ ಹಾಕಿರ್ತೀವಿ. ಮೆಸೇಜ್ ಬಾಕ್ಸ್ ಚೆಕ್ ಮಾಡಿ, ಅದರಲ್ಲೂ ಸಂಪೂರ್ಣವಾದ ಮಾಹಿತಿ ಇರುತ್ತದೆ. ಎಲ್ಲ ವಿದ್ಯಾರ್ಥಿನಿಗಳಿಗೂ ಅನುಕೂಲ ಆಗಲಿ ಅಂತ ಇದನ್ನು ಮಾಡ್ತಾಯಿದ್ದೀವಿ. ವಿದ್ಯಾರ್ಥಿಗಳು ಭಾಗವಹಿಸುವಂಥವರು ಅದು ಆನ್ಲೈನ್ ವೆಬ್ಸೈಟಿಗೆ ಹೋಗಿ ಒಂದೊಂದಾಗಿ ನೋಡಿದರೆ ಅಲ್ಲಿ ನಿಮಗೆ ಎಂಟ್ರೆನ್ಸ್ ಎಕ್ಸಾಮದ ಬಗ್ಗೆ ಮಾಹಿತಿ ಆಗೋದು, ಉಳಿದಂಥ ಎಲ್ಲ ಹೇಗೆ ಅಪ್ಲೈ ಮಾಡೋದು, ಅಪ್ಲಿಕೇಶನ್ ಫಾರ್ಮು, ಅಪ್ಲಿಕೇಶನ್ ಮಾಡಲಿಕ್ಕೆ ಏನೇನು ಬೇಕು, ಫೀಸ್ ಸ್ಟ್ರಕ್ಚರು, ಆಮೇಲೆ ಸಬ್ ಇದನ್ನು ಯಾವುದು ಸ್ಕಾಲರ್ಶಿಪ್ ಬಳಸ್ಕೊಳ್ಳೋದಾಗ್ಬೋದು, ಹೇಗೆ ಸ್ಕಾಲರ್ಶಿಪ್ ತಗೊಳ್ಳೋಕ್ಕೆ ಏನೇನು ಅವಶ್ಯಕತೆ ಅವಕಾಶಗಳಿದ್ದಾವೆ, ಸ್ಕಾಲರ್ಶಿಪ್ ಪಡೆಯುವ ಅವಕಾಶಗಳು ಕೂಡ ಇದ್ದಾವೆ.